ಸ್ನೇಹಿತರೆ ನಮಸ್ಕಾರ. ಕ್ಯಾನ್ಸರ್ ಈ ಹೆಸರನ್ನು ಕೇಳಿದರೆ ಗೊತ್ತಾಗುತ್ತದೆ, ಇದು ಪ್ರಪಂಚದಲ್ಲಿ ಅತ್ಯಂತ ಅಪಾಯಕಾರಿಯಾದ ರೋಗಗಳಲ್ಲಿ ಇದು ಕೂಡ ಒಂದು. ಪ್ರಪಂಚದ ಬಹಳಷ್ಟು ಸಾವುಗಳ ಹಿಂದೆ ಇರುವ ಕಾರಣಗಳಲ್ಲಿ ಇದು ಕೂಡ ಒಂದು. ಮೊದಲನೇ ಸ್ಥಾನದಲ್ಲಿ ಹೃದಯಕ್ಕೆ ಸಂಬಂಧಿಸಿದ ರೋಗ ಇದ್ದರೆ, ಎರಡನೇ ಸ್ಥಾನದಲ್ಲಿ ಈ ಕ್ಯಾನ್ಸರ್ ಇದೆ. ಈ ಪ್ರಪಂಚದಲ್ಲಿ ಪ್ರತಿ 6 ಮರಣದಲ್ಲಿ ಒಂದು ಮರಣ ಈ ಕ್ಯಾನ್ಸರ್ದೇ ಆಗಿರುತ್ತದೆ. ಸಿನಿಮಾ ಥಿಯೇಟರ್ಗಳಲ್ಲಿ ಸಿನಿಮಾ ಶುರು ಆಗೋದಕ್ಕೂ ಮೊದಲು ಜಾಹೀರಾತು ನೋಡಿದರೆ ಕ್ಯಾನ್ಸರ್ ಎಷ್ಟು ಭಯಂಕರವಾಗಿರುತ್ತದೆ ಎಂದು ಅರ್ಥವಾಗುತ್ತದೆ. ತಲೆಯಿಂದ ಪಾದದವರೆಗೆ ನಮ್ಮ ದೇಹದಲ್ಲಿರುವ ಯಾವ ಭಾಗಕ್ಕಾದರೂ ಈ ಕ್ಯಾನ್ಸರ್ ಬರಬಹುದು. ಈ ಕ್ಯಾನ್ಸರ್ ಎಂಬುದು ಯಾವುದೇ ಒಂದು ವೈರಸ್ ಅಥವಾ ಬ್ಯಾಕ್ಟೀರಿಯಾಗಳ ಮೂಲಕ ಹೊರಗಿನಿಂದ ಬರುವ ರೋಗವಲ್ಲ, ನಮ್ಮ ದೇಹದಲ್ಲೇ ಹುಟ್ಟಿ ಬೆಳೆಯುವ ಒಂದು ಭಯಂಕರವಾದ ರೋಗ. ಇಂಥ ಭಯಂಕರ ರೋಗದ ಬಗ್ಗೆ ಪ್ರತಿಯೊಬ್ಬರೂ ತಿಳಿದುಕೊಳ್ಳುವ ಅವಶ್ಯಕತೆ ಇದೆ. ಹೀಗಾಗಿ ಈ ವಿಡಿಯೋದಲ್ಲಿ ಇದರ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಎಲ್ಲರ ಜೀವನವೂ ಕೂಡ ಒಂದೇ ಒಂದು ಚಿಕ್ಕ ಕಣದಿಂದ ಶುರುವಾಗಿದೆ. ಆ ಒಂದು ಕಣ ಎರಡಾಗಿ, ಎರಡು ಕಣ ನಾಲ್ಕಾಗಿ, ನಾಲ್ಕು ಕಣ ಎಂಟಾಗಿ, ಈ ರೀತಿ ಬೆಳೀತಾ ಬೆಳೀತಾ ಲಕ್ಷಾಂತರ ಕೋಟ್ಯಾಂತರ ಕಣಗಳಾಗಿ, ಅವುಗಳು ಎಲ್ಲವೂ ಒಗ್ಗೂಡಿ ಟಿಶ್ಯೂಸ್ಗಳಾಗಿ, ಟಿಶ್ಯೂಸ್ ಅಂಗಾಂಗಗಳಾಗಿ, ಆ ಅಂಗಾಂಗಗಳು ಸೇರಿ ಮಾನವ ಶರೀರ ಏರ್ಪಟ್ಟಿದೆ. ನಮ್ಮ ದೇಹದಲ್ಲಿರುವ ಪ್ರತಿಯೊಂದು ಕಣದ ಮಧ್ಯದಲ್ಲಿ ನ್ಯೂಕ್ಲಿಯಸ್ ಇರುತ್ತದೆ. ಮನುಷ್ಯರಿಗೆ ಮೆದುಳು ಹೇಗೆ ಇರುತ್ತದೆಯೋ ಹಾಗೆ ಈ ಕಣಕ್ಕೆ ನ್ಯೂಕ್ಲಿಯಸ್ ಇರುತ್ತದೆ. ಒಂದು ಕಣ ಎಷ್ಟು ಬೆಳೆಯಬೇಕು, ಹೇಗೆ ವರ್ತಿಸಬೇಕು, ಯಾವಾಗ ಬೇರೆಯಾಗಬೇಕು, ಅದು ಯಾವಾಗ ಸತ್ತು ಹೋಗಬೇಕು ಎಂಬ ಸೂಚನೆ ಎಲ್ಲವನ್ನೂ ಕೂಡ DNA ರೂಪದಲ್ಲಿ ಈ ನ್ಯೂಕ್ಲಿಯಸ್ನಲ್ಲಿ ಇರುತ್ತವೆ. DNA ಒಂದು ಪುಸ್ತಕ ಅಂತ ಅಂದುಕೊಂಡ್ರೆ ಜೀನ್ಸ್ಗಳು ಅದರಲ್ಲಿ ಬರುವ ಚಾಪ್ಟರ್ಗಳು, ದೇಹದಲ್ಲಿರುವ ಪ್ರತಿಯೊಂದು ಕಣ ಯಾವ ರೀತಿ ಕೆಲಸ ಮಾಡಬೇಕು ಎಂದು ಸೂಚನೆ ಈ ಜೀನ್ಸ್ ರೂಪದಲ್ಲಿ ಇರುತ್ತವೆ. ದೇಹದಲ್ಲಿರುವ ಪ್ರತಿಯೊಂದು ಕಣ ಇವುಗಳನ್ನು ಫಾಲೋ ಆಗುವುದರಿಂದ ಎಲ್ಲವೂ ಕೂಡ ಕಂಟ್ರೋಲ್ನಲ್ಲಿ ಇರುತ್ತೆ. ಆದರೆ ಒಂದು ಕಣ ಎರಡು ಭಾಗಗಳಾಗಿ ವಿಭಜನೆ ಹೊಂದಿದಾಗ ಒಂದು ಕಣದ ಜೀನ್ಸ್ ಬೇರೆ ಕಣದಲ್ಲೂ ಕೂಡ ಕೂಡಿಕೊಳ್ಳುತ್ತದೆ. ಆದರೆ ಕೆಲವೊಂದು ಬಾರಿ ಕೆಮಿಕಲ್ಸ್ಗಳ ಕಾರಣದಿಂದ ಅಥವಾ ರೇಡಿಯೇಷನ್ಗಳ ಕಾರಣದಿಂದ ಅಥವಾ ಸುತ್ತಮುತ್ತಲಿನ ವಾತಾವರಣದ ಕಾರಣದಿಂದ ಅಥವಾ ಯಾವುದೇ ಕಾರಣ ಇರದಿದ್ದರೂ ದೇಹದಲ್ಲಿರುವಾಗ ಕಣ ವಿಭಜನೆವಾಗುವ DNAದಲ್ಲಿ ಬದಲಾವಣೆಗಳು ಆಗಬಹುದು ಅಥವಾ ಡ್ಯಾಮೇಜ್ ಆಗುವುದು ನಡೆಯುತ್ತದೆ. ಇದಕ್ಕೆ ಮ್ಯೂಟೆಂಟ್ಸ್ ಎಂದು ಕರೆಯುತ್ತಾರೆ. ಈ ರೀತಿ ಒಂದು ಕಣ ವಿಭಜನೆ ಆಗುತ್ತಿರುವಾಗ ಸರಿಸುಮಾರು 1,20,000 ಮಿಸ್ಟೇಕ್ ನಡೆಯುತ್ತವೆ. ಈ ರೀತಿ ನಡೆದಿರುವ ಮಿಸ್ಟೇಕ್ಗಳ ಕಾರಣದಿಂದ ನಮಗೆ ಒಳ್ಳೆಯದೇ ಆಗುತ್ತೆ. ಕೆಲವು ಮಿಸ್ಟೇಕ್ ಕಾರಣಗಳಿಂದ ಯಾವುದೇ ರೀತಿಯ ಅಪಾಯವಿರುವುದಿಲ್ಲ. ಆದರೆ ಇನ್ನು ಕೆಲವು ಮಿಸ್ಟೇಕ್ಗಳ ಕಾರಣದಿಂದ ಅಪಾಯವಿರುತ್ತದೆ. ಈ ರೀತಿ ಮಿಸ್ಟೇಕ್ ಆದಾಗ ಆ ಸೆಲ್ಸ್ಗಳು ಗುರುತಿಸಿ ಸೆಲ್ ಡಿವಿಷನ್ ಆಗೋಕೆ ಮುಂಚೆಯೂ ತನ್ನಷ್ಟಕ್ಕೆ ತಾನೇ ರಿಪೇರಿ ಮಾಡಿಕೊಳ್ಳುತ್ತೆ.
ಒಂದು ವೇಳೆ ರಿಪೇರಿ ಮಾಡಿಕೊಳ್ಳಕ್ಕೆ ಆಗದೇ ಇದ್ದರೆ ಆ ಸೆಲ್ ತನ್ನಷ್ಟಕ್ಕೆ ತಾನೇ ಸತ್ತು ಹೋಗುತ್ತದೆ. ಆದರೆ ಕೆಲವೊಂದು ಬಾರಿ ರಿಪೇರಿ ಆಗದೇನೆ ಡಿವೈಡ್ ಆಗಿಬಿಡುತ್ತೆ. ಈ ರೀತಿ ಮ್ಯೂಟೆನ್ಸ್ ಕಣ ವಿಭಜನೆ ಆದರೆ ಆ ಕಣ ತನ್ನಷ್ಟಕ್ಕೆ ತಾನು ಸತ್ತು ಹೋಗೋ ಗುಣವನ್ನು ಕಳೆದುಕೊಳ್ಳುತ್ತದೆ. ಅಂಥ ಕಣಗಳನ್ನೇ ಕ್ಯಾನ್ಸರ್ ಕಣ ಎಂದು ಕರೆಯಲಾಗುತ್ತದೆ. ನಂತರ ಈ ಸೆಲ್ಸ್ ಯಾವತ್ತೂ ಸತ್ತು ಹೋಗಲ್ಲ, ನಾನ್ ಸ್ಟಾಪ್ ಆಗಿ ವಿಭಜನೆ ಆಗುತ್ತಾ ಕ್ಯಾನ್ಸರ್ ಕಣಗಳ ಸಂಖ್ಯೆ ತುಂಬಾ ವೇಗವಾಗಿ ವಿಪರೀತವಾಗಿ ಬೆಳೆದು ಬಿಡುತ್ತದೆ. ದೇಹದಲ್ಲಿ ಉಳಿದ ಕಣಗಳು ಕಂಟ್ರೋಲ್ನಲ್ಲೇ ಇರುತ್ತವೆ, ಎಲ್ಲಿಯವರೆಗೆ ಡಿವೈಡ್ ಆಗಬೇಕು ಮತ್ತು ಯಾವಾಗ ಸತ್ತು ಹೋಗಬೇಕು ಅಂತ. ಆದರೆ ಈ ಕ್ಯಾನ್ಸರ್ ಕಣಗಳು ಈ ರೀತಿ ಇರಲ್ಲ, ಅಪ್ ನಾರ್ಮಲ್ ಆಗಿ ಬಿಹೇವಿಯರ್ ಮಾಡುತ್ತವೆ. ಅವುಗಳ ಗ್ರೋತನ್ನು ಅವೇ ಹೆಚ್ಚಿಸಿಕೊಳ್ಳುತ್ತವೆ ಮತ್ತು ಕ್ಯಾನ್ಸರ್ ಸೆಲ್ಸ್ ಪಕ್ಕದಲ್ಲಿ ಇರುವ ಹೆಲ್ದಿ ಸೆಲ್ಸ್ಗಳನ್ನು ಕೂಡ ಅವುಗಳ ಕಂಟ್ರೋಲಿಗೆ ತೆಗೆದುಕೊಳ್ಳುತ್ತವೆ. ಕೊನೆಗೆ ಕೊನೆಗೆ ಇಮ್ಯೂನ್ ಸಿಸ್ಟಮ್ ಕೂಡ ಏನು ಮಾಡೋಕ್ಕಾಗದಷ್ಟು ಬಲವಾಗಿ ತಯಾರಾಗುತ್ತೆ. ಹಾಗಾದರೆ ಇವುಗಳು ಬೆಳೆಯೋದಕ್ಕೆ ಬಹಳಷ್ಟು ಎನರ್ಜಿ ಬೇಕಲ್ಲ, ಅದಕ್ಕಾಗಿ ಈ ಕಣಗಳು ಸಪ್ರೇಟಾಗಿ ಬ್ಲಡ್ ವೆಸಲ್ಸ್ಗಳನ್ನು ಡೆವಲಪ್ ಮಾಡಿಕೊಳ್ಳುತ್ತವೆ. ರಕ್ತದ ಮೂಲಕ ಅವು ಪ್ರಾಂತ್ಯಕ್ಕೆ ಹೋಗುವ ಆಕ್ಸಿಜನ್ ಮತ್ತು ನ್ಯೂಟ್ರಿಯನ್ಸ್ಗಳನ್ನೆಲ್ಲ ಈ ಕ್ಯಾನ್ಸರ್ ಪಡೆಯುತ್ತವೆ. ಇದೇ ಕಾರಣದಿಂದ ಅದಕ್ಕೆ ಹತ್ತಿರ ಇರುವ ಬಾಡಿ ಪಾರ್ಟ್ ಎಲ್ಲವೂ ಡ್ಯಾಮೇಜ್ ಆಗುತ್ತವೆ. ನಾರ್ಮಲ್ ಆಗಿ ನಮ್ಮ ದೇಹದಲ್ಲಿರುವ ಕಣಗಳ ಒಂದು ಅಂಗಾಂಗವಾಗಿ ಬದಲಾಗೋಕೆ ಒಟ್ಟುಗೂಡಿ ಕೆಲಸ ಮಾಡುತ್ತವೆ. ಆದರೆ ಕ್ಯಾನ್ಸರ್ ಸೆಲ್ಸ್ ಈ ರೀತಿ ಮಾಡಲ್ಲ, ಅವುಗಳಿಗೋಸ್ಕರ ಅದರ ಬೆನಿಫಿಟ್ಗೋಸ್ಕರ ಕೆಲಸ ಮಾಡುತ್ತವೆ. ಆದರೆ ಕೇವಲ ಒಂದು ನ್ಯೂಟ್ರಿಯಸ್ ನಡೆದರೆ ಈ ಕ್ಯಾನ್ಸರ್ ಬರಲ್ಲ. ಈ ಸೆಲ್ಸ್ಗಳಲ್ಲಿ ಹೆಚ್ಚೆಚ್ಚು ನ್ಯೂಟ್ರಿಯಸ್ ನಡೆಯುತ್ತವೆ. ಫಸ್ಟ್ ಮೌಂಟೇನ್ಸ್ ನಡೆದಾಗ ಆ ಕಣ ದೇಹದಿಂದ ಬರುವ ಸಿಗ್ನಲ್ಸ್ ಕೇರ್ ಮಾಡಲ್ಲ. ಸೆಕೆಂಡ್ ಮೌಂಟೇನ್ಸ್ ನಡೆದಾಗ ನಾನ್ ಸ್ಟಾಪ್ ಆಗಿ ಡಿವೈಡ್ ಆಗುತ್ತಾ ಇರುತ್ತೆ. ಥರ್ಡ್ ಮೌಂಟೇಶನ್ ನಡೆದಾಗ ಆ ಕಣ ಇಮ್ಯುನಿಟಿ ಸೆಲ್ ಆಗಿ ಬದಲಾಗುತ್ತದೆ. ಈ ಕ್ಯಾನ್ಸರ್ ಸೆಲ್ ಕಂಟ್ರೋಲ್ ಇಲ್ಲದೆ ವಿಪರೀತವಾಗಿ ಬೆಳೆದು ಕೆಲವು ವಾರಗಳು, ತಿಂಗಳುಗಳು, ವರ್ಷಗಳು ಕಳೆಯುವಷ್ಟರಲ್ಲಿ ಒಂದು ಗಡ್ಡೆಯಂತೆ ಏರ್ಪಡುತ್ತದೆ. ಅದನ್ನೇ ಟ್ಯೂಮರ್ ಎಂದು ಕರೆಯುತ್ತಾರೆ. ಆದರೆ ದೇಹದಲ್ಲಿ ಹುಟ್ಟುವ ಪ್ರತಿಯೊಂದು ಟ್ಯೂಮರ್ ಕ್ಯಾನ್ಸರ್ ಅಲ್ಲ. ಈ ಟ್ಯೂಮರ್ಗಳಲ್ಲಿ ಎರಡು ವಿಧಗಳಿವೆ. ಫಸ್ಟ್ ಒನ್ ಬ್ಯಾನೆಟ್ ಟ್ಯೂಮರ್. ಅಂದರೆ ಈ ಟ್ಯೂಮರ್ ಒಂದು ಜಾಗದಲ್ಲಿ ನಿಧಾನವಾಗಿ ಬೆಳೆಯುತ್ತದೆ. ಕೆಲವು ದಿನಗಳು ಬೆಳೆದ ನಂತರ ಅದರ ಬೆಳವಣಿಗೆ ನಿಂತು ಬಿಡುತ್ತದೆ. ಅಷ್ಟೇ ಅಲ್ಲ, ಇವು ಒಂದೇ ದೇಹದ ಭಾಗದಿಂದ ಇನ್ನೊಂದು ದೇಹದ ಭಾಗಕ್ಕೆ ಹರಡಿಕೆ ಆಗಲ್ಲ, ಪಕ್ಕದ ಕಣಗಳನ್ನು ಕಾಂಟ್ಯಾಕ್ಟ್ ಮಾಡಲ್ಲ. ಆದ್ದರಿಂದ ಇವುಗಳಿಂದ ಅಷ್ಟೊಂದು ಅಪಾಯಕಾರಿವಿರಲ್ಲ. ಅವುಗಳನ್ನು ಸಿಂಪಲ್ ಆಗಿ ಸರ್ಜರಿ ಮೂಲಕ ತೆಗೆಯುತ್ತಾರೆ. Second one malignant tumour. ಇವು ತುಂಬ ಅಂದರೆ ತುಂಬ ಅಪಾಯಕಾರಿ. ಏಕೆಂದರೆ ಇಂಥ ಕ್ಯಾನ್ಸರ್ ಟ್ಯೂಮರ್ಗಳು ವಿಪರೀತ ಬೆಳೆದು ಇವುಗಳಿಗೆ ಆಕ್ಸಿಜನ್ ಮತ್ತು ನ್ಯೂಟ್ರಿಷನ್ಗಳನ್ನು ಒದಗಿಸುವ ರಕ್ತನಾಳಗಳಿಂದ ನಿಮ್ಮ ಸಿಸ್ಟಮ್ ಮೂಲಕ ದೇಹದಲ್ಲಿರುವ ಬೇರೆ ಬೇರೆ ಪಾರ್ಟ್ಗಳಿಗೂ ಕೂಡ ಹೋಗಿ ಯಾವುದಾದರೂ ಒಂದು ಜಾಗದಲ್ಲಿ ನಿಂತು ಟ್ಯೂಮರ್ ಆಗಿ ಬದಲಾಗುತ್ತದೆ. ಈ ರೀತಿ ಕ್ಯಾನ್ಸರ್ ಸೆಲ್ಸ್ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಸ್ಪ್ರೆಡ್ ಆಗೋದನ್ನು ಮಲ್ಟಿಸ್ಟೆಸ್ಟ್ ಎಂದು ಕರೆಯುತ್ತಾರೆ.
ನಾವು ಹೆಚ್ಚಾಗಿ ಸ್ಟೇಜ್ ನಂಬರ್ 4 ಕ್ಯಾನ್ಸರ್ ಅಂತ ಕೇಳಿರ್ತೀವಲ್ಲವೇ, ಅದು ಇದು. ಒಂದು ಸಲ ಈ ಸ್ಟೇಜ್ಗೆ ಬಂದರೆ ಕ್ಯಾನ್ಸರ್ ಪ್ಯೂರ್ ಮಾಡುವುದಕ್ಕೆ ತುಂಬ ಕಷ್ಟವಾಗಿ ಬದಲಾಗುತ್ತದೆ. ಏಕೆಂದರೆ ಆ ಕ್ಯಾನ್ಸರ್ ದೇಹದಲ್ಲಿರುವ ಮಲ್ಟಿಪಲ್ ಪಾರ್ಟ್ಗಳಿಗೆ ಸ್ಪ್ರೆಡ್ ಆಗುವುದರಿಂದ. ಸೊ ದೇಹದಲ್ಲಿರುವ ಪ್ರತಿಯೊಂದು ಭಾಗ ಕಣಗಳಿಂದ ನಿರ್ಮಾಣಗೊಂಡಿರುವುದರಿಂದ ಆ ದೇಹದಲ್ಲಿರುವ ಯಾವ ಭಾಗಕ್ಕಾದರೂ ಕ್ಯಾನ್ಸರ್ ಬರುವ ಅವಕಾಶ ಇರುತ್ತದೆ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವರಿಗೂ ಕೂಡ ಯೂಸ್ ಆಗುತ್ತದೆ.